Welcome to School Tech Karnataka channel. Like ಮಾಡಿ, Share ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ. ಇನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ನಾವಿವತ್ತು ನೋಡ್ತಾ ಇದ್ದೀವಿ ಯಾವುದು ನಾಲ್ಕು ಪಾಠ ನಾಲ್ಕು ಹೂದೋಟ ಗದ್ಯ ಪಾಠವಿದೆ. ಅದರ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಸೊ ಅದಕ್ಕಿಂತ ಮುಂಚೆ ಪಾಠ ನಾಲ್ಕು ಪೂರ್ವ ಪಾಠ ಚಟುವಟಿಕೆಯನ್ನ ನೋಡೋಣ. ಅ ಈ ಕೆಳಗಿನ ಈ ಈ ಚಿತ್ರಗಳಿಗೆ ಬಣ್ಣ ತುಂಬಲು ತಿಳಿಸಿ ಅಂತ ಇದೆ. ಅದಾದ್ಮೇಲೆ ಇಲ್ಲೊಂದು ಗುಬ್ಬಚ್ಚಿ ಇದೆ, ಅದಾದ್ಮೇಲೆ ಮೀನಿದೆ, ಅದಾದ್ಮೇಲೆ ಕುಂಬಳಕಾಯಿ ಇದೆ. ಇವುಗಳಿಗೆ ಬಣ್ಣವನ್ನು ತುಂಬಿ ಅಂತ ಇದೆ. ಅದಾದ್ಮೇಲೆ ಇನ್ನು ಹೂದೋಟ, ಈ ಪಾಠದಲ್ಲಿರುವ ಸಂಭಾಷಣೆಯನ್ನು ಓದಿ ಕೇಳಿ ಮಕ್ಕಳಿಂದ ಹೇಳಿಸಿ ಅಂತ ಇದೆ. ಆಯ್ತಾ? ಅದಾದ್ಮೇಲೆ ಇಲ್ಲಿ ಸಂಭಾಷಣೆ ಕೂಡ ಕೊಟ್ಟಿದ್ದಾರೆ. ಅದನ್ನ ನಾವು ಈ ಪಾಠ ಮುಗಿದ ಮೇಲೆ ನೋಡೋಣ. ಮೊದಲೇನ್ ಮಾಡೋಣ, ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡೋಣ. ಅ ಪಾಠದ ವಾಕ್ಯಗಳನ್ನು ಕೆಳಗೆ ನೀಡಿದೆ, ಬಿಟ್ಟಿರುವ ಪದವನ್ನು ಸೇರಿಸಿ ಮಕ್ಕಳಿಂದ ಹೇಳಿಸಿ ಅಂತ ಇದೆ. ಒಂದು, ಹೂದೋಟಕ್ಕೆ ಬರಲು ನನಗೆ ತುಂಬಾ ಇಷ್ಟ. ಬಿಟ್ಟ ಸ್ಥಳದಲ್ಲಿ ಏನ್ ತುಂಬಿ? ತುಂಬಾ. ಎರಡು, ನಾನು ಹೋಗಿ ಸ್ವಲ್ಪ ಹೊತ್ತು ಜೋಕಾಲಿ ಆಡಲೆ. ಜೋಕಾಲಿ, ಬಿಟ್ಟ ಸ್ಥಳದಲ್ಲಿ ಏನ್ ತುಂಬಿ? ಜೋಕಾಲಿ. ಮೂರನೆಯದು ಬಿಟ್ಟ ಸ್ಥಳ ಯಾವುದಿದೆ? ನಿಮ್ಮ ನಡೆದಾಟ ಆಯಿತೆ. ಬಿಟ್ಟ ಸ್ಥಳದಲ್ಲಿ ನಡೆದಾಟ ತುಂಬಿರಿ. ನಾಲ್ಕು, ನೀನು ತುಂಬಾ ಜಾನೆ. ಜಾನೆ ತುಂಬಿ ಬಿಟ್ಟ ಸ್ಥಳದಲ್ಲಿ. ಅದಾದ್ಮೇಲೆ ಇನ್ನು ಆ ಮಕ್ಕಳಿಗೆ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ ಅಂತ ಇದೆ. ಒಂದು, ಅಜ್ಜಿ ದಿನಾಲು ಸಂಜೆ ಎಲ್ಲಿಗೆ ಹೋಗುತ್ತಿದ್ದರು? ಅಜ್ಜಿ ದಿನಾಲು ಸಂಜೆ ಹೂದೋಟಕ್ಕೆ ಹೋಗುತ್ತಿದ್ದರು. ಹೂದೋಟಕ್ಕೆ. ಎರಡು, ದೇಹಕ್ಕೆ ಒಳ್ಳೆಯ ವ್ಯಾಯಾಮ ಯಾವುದು? ಉತ್ತರ, ದೇಹಕ್ಕೆ ಒಳ್ಳೆಯ ವ್ಯಾಯಾಮ ನಡೆಯುವುದು. ಮೂರು, ಸುಮಾ ಯಾವ ಆಟ ಆಡಿದಳು? ಸುಮಾ ಜೋಕಾಲಿ ಆಟ ಆಡಿದಳು. ಅದೇ ರೀತಿ ಇನ್ನು ಈ ಯಾರು ಯಾರಿಗೆ ಹೇಳಿದರು ಅಥವಾ ಕೇಳಿದರು ಎಂದು ಮಕ್ಕಳನ್ನು ಕೇಳಿ ಉತ್ತರ ಪಡೆಯಿರಿ ಅಂತ ಇದೆ. ಮೊದಲನೇದು, ಅಜ್ಜಿ ನೀವು ದಿನಾಲು ಸಂಜೆ ಹೂದೋಟಕ್ಕೆ ಬರುತ್ತೀರಿ ಅಲ್ಲವೇ ಎಂದು ಕೇಳಿದವರು ಯಾರು? ಯಾರು ಕೇಳಿದರು? ಸುಮಾ ಕೇಳಿದರು. ಅದಾದ್ಮೇಲೆ ಎರಡನೆಯ ಪ್ರಶ್ನೆ, ನಡೆಯುವುದಕ್ಕೆ ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ, ಈ ವ್ಯಾಯಾಮ ಆರೋಗ್ಯಕ್ಕೆ ಅಗತ್ಯ ಅಂತ ಯಾರು ಎಂದು ಹೇಳಿದವರು ಯಾರು? ಹೀಗೆ ಅಜ್ಜಿ ಹೇಳಿದರು. ಅಜ್ಜಿ ಹೇಳುತ್ತಾಳೆ ಈ ವಾಕ್ಯವನ್ನು. ಅದೇ ರೀತಿ ಮೂರನೆಯ ಪ್ರಶ್ನೆ, ಮಕ್ಕಳು ಚಿಕ್ಕಂದಿನಿಂದಲೂ ಇಂತಹ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯದು ಎಂದು ಹೇಳಿದವರು ಯಾರು? ಅಜ್ಜಿ ಈ ಮಾತನ್ನು ಹೇಳಿದಳು. ಈ ಈ ಕೆಳಗಿನ ವಾಕ್ಯಗಳನ್ನು ಓದಿ ಹೇಳಿ ಮಕ್ಕಳಿಂದ ಹೇಳಿಸಿ ಅಂತ ಇದೆ. ಮೊದಲನೇದು, ನಾನು ದಿನಾಲ ಸ್ನಾನ ನಾನು ದಿನಾಲೂ ಸ್ನಾನ ಮಾಡುತ್ತೇನೆ. ಎರಡು, ನಮ್ಮ ಊರಿನಲ್ಲಿ ಹಲವಾರು ಮನೆಗಳಿವೆ. ಮೂರು, ನನ್ನ ಗೆಳತಿ ತುಂಬಾ ಜಾಣೆ. ಆಯ್ತಾ? ಸೊ ಅದೇ ರೀತಿ ಈ ಪಾಠದ ಇನ್ನೂ ಹೂ ಇದೆ ನೋಡಿ.
ಚಿತ್ರಗಳಲ್ಲಿರುವ ಹೂಗಳನ್ನು ಹೆಸರು ಹೆಸರಿಸಲು ಹೇಳಿ ಅಂತ ಇದೆ. ಮೊದಲನೇದು ಯಾವುದು? ಗುಲಾಬಿ. ಎರಡನೇದು ಚೆಂಡು ಹೂವು, ಮೂರನೇದು ದಾಸವಾಳ, ನಾಲ್ಕನೇದು ಮಲ್ಲಿಗೆ ಹೂವು, ಐದನೇದು ಸೂರ್ಯಕಾಂತಿ, ಅದಾದ್ಮೇಲೆ ಕೊನೆಯದು ಯಾವ್ದಿದೆ? ಕನಕಾಂಬರ. ಆಯ್ತಾ? ಸೊ ಅದಾದ್ಮೇಲೆ ನಾ ಇದು ಮುಂದಿನ ಪಾಠವನ್ನು ಮುಂದಿನ ಕ್ಲಾಸ್ನಲ್ಲಿ ನೋಡೋಣ. ಈಗೊಮ್ಮೆ ಪಾಠವನ್ನು ಓದಿ ಪದಗಳ ಅರ್ಥವನ್ನು ಕೂಡ ನೋಡೋಣ. ಪಾಠ ಏನಿದೆ? ಸುಮಾ, ಅಜ್ಜಿ ನೀವು ದಿನಾಲು ಸಂಜೆ ಹೂದೋಟಕ್ಕೆ ಬರುತ್ತೀರಿ ಅಲ್ಲವೇ? ಅಜ್ಜಿ ಏನ್ ಹೇಳ್ತಾಳೆ? ಹೌದು ಮಗು, ಹೂದೋಟಕ್ಕೆ ಬರಲು ನನಗೆ ತುಂಬಾ ಇಷ್ಟ. ಸುಮಾ, ಅಜ್ಜಿ ಇಲ್ಲಿ ಹಲವಾರು ಮಂದಿ ನಡೆಯುತ್ತಾರಲ್ಲ ಏಕೆ? ಅದಾದ್ಮೇಲೆ ಅಜ್ಜಿ ಏನ್ ಹೇಳ್ತಾಳೆ? ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ, ಈ ವ್ಯಾಯಾಮ ಆರೋಗ್ಯಕ್ಕೆ ಅಗತ್ಯ. ಸುಮಾ ಏನ್ ಹೇಳ್ತಾಳೆ ಅವಾಗ? ಅಜ್ಜಿ ಅಲ್ಲಿ ಜೋಕಾಲಿ ಇದೆ, ನಾನು ಹೋಗಿ ಸ್ವಲ್ಪ ಹೊತ್ತು ಜೋಕಾಲಿ ಆಡಲೆ? ಅದಾದ್ಮೇಲೆ ಅಜ್ಜಿ ಏನ್ ಹೇಳ್ತಾಳೆ? ಆಡು ಮಗು, ನಾನು ಸ್ವಲ್ಪ ನಡೆ ನಡೆದಾಡಿ ಬರುತ್ತೇನೆ. ಸ್ವಲ್ಪ ಸಮಯದ ಬಳಿಕ ಅಜ್ಜಿ, ಜೋಕಾಲಿ ಆಡಿದ್ದು ಆಯಿತೇ ಮಗು ಅಂತ ಕೇಳ್ತಾಳೆ. ಸುಮಾ ಏನ್ ಹೇಳ್ತಾಳೆ? ಆಯಿತು ಅಜ್ಜಿ, ನಿಮ್ಮ ನಡೆದಾಟ ಆಯಿತೆ? ಅಜ್ಜಿ ಹೇಳ್ತಾಳೆ, ಆಯಿತು ಮಗು, ಈಗ ಮನೆಗೆ ಹೋಗೋಣವೇ? ಸುಮಾ ಹೇಳ್ತಾಳೆ, ಅಜ್ಜಿ ನಾನು ದಿನಾಲೂ ನಿಮ್ಮ ಜೊತೆ ಹೂದೋಟಕ್ಕೆ ಬರುವೆ ಅಂತ ಹೇಳ್ತಾಳೆ. ಅದಾದ್ಮೇಲೆ ಅಜ್ಜಿ ಏನ್ ಹೇಳ್ತಾಳೆ? ನೀನು ತುಂಬಾ ಜಾಣೆ, ಮಕ್ಕಳು ಚಿಕ್ಕಂದಿನಿಂದಲೇ ಇಂತಹ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯದು ಅಂತ ಹೇಳ್ತಾಳೆ. ಕೇಳಿದ ಪದಗಳು ಯಾವುದು? ಅಜ್ಜಿ, ದಿನಾಲು, ಸಂಜೆ, ನೀವು, ಹೂದೋಟ, ಹೌದು, ಮಗು, ಹಲವಾರು ಮಂದಿ, ನಡೆ, ದೇಹ, ಒಳ್ಳೆಯ ವ್ಯಾಯಾಮ, ಆರೋಗ್ಯ, ಅಗತ್ಯ, ಜೋಕಾಲಿ, ನಡೆದಾಟ, ಅಭ್ಯಾಸ, ಜಾಣೆ. ಇನ್ನು ಪದಗಳ ಅರ್ಥ ಏನು ನೋಡೋಣ. ದಿನಾಲು, ದಿನಾಲು ಅಂದ್ರೆ ಪ್ರತಿದಿನ, ಎವ್ರಿಡೇ. ಜೋಕಾಲಿ ಉಯ್ಯಾಲೆ, ತೂಗುಮನೆ. ಆಯ್ತಾ? ಸೊ ಈ ಪಾಠದ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿದಿರುತ್ತವೆ. ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ಇದೇ ರೀತಿ ವಿಡಿಯೋಗಳಿಗಾಗಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.